Bitterness spoils the heart.
ಕಹಿತನ ಹೃದಯವನ್ನು ಹಾಳು ಮಾಡುತ್ತದೆ.
Proverbs fourteen ten says,
ಜ್ಞಾನೋಕ್ತಿಗಳು ಹದಿನಾಲ್ಕು ಹತ್ತರಲ್ಲಿ ಹೇಳಲ್ಪಟ್ಟಿದೆ,
each heart knows its own bitterness.
ಪ್ರತಿ ಹೃದಯಕ್ಕೆ ಅದರ ಕಹಿತನ ಅದಕ್ಕೆ ಗೊತ್ತು ಎಂದು ಹೇಳಲ್ಪಟ್ಟಿದೆ.
No one else can know that bitterness.
ಆ ಕಹಿತನ ಯಾರಿಗೂ ತಿಳಿದಿರುವುದಿಲ್ಲ.
Each heart carries it.
ಪ್ರತಿ ಹೃದಯ ಅದನ್ನು ಹೊತ್ತುಕೊಂಡು ಹೋಗುತ್ತದೆ.
The bitterness about failing at something, even though you have tried so much.
ನೀವು ಬಹಳ ಪ್ರಯತ್ನಿಸಿದಾಗಲೂ ವಿಫಲತೆ ಎನ್ನುವಂಥ ಆ ಕಹಿತನ ನೋಡುತ್ತೇವೆ.
Even though we give our best,
ನಮ್ಮ ಉತ್ತಮತೆ ನಾವು ಕೊಟ್ಟಾಗಲೂ ಕೂಡ
we do not get back that same love.
ಅದೇ ಪ್ರೀತಿ ತಿರುಗಿ ನಾವು ಹೊಂದುವುದಿಲ್ಲ.
We do not get back help.
ಸಹಾಯ ನಾವು ಹಿಂತಿರುಗಿ ಹೊಂದುವುದಿಲ್ಲ.
We do not get back trust.
ಆ ನಂಬಿಕೆ ಹಿಂತಿರುಗಿ ನಾವು ಪಡೆಯುವುದಿಲ್ಲ.
And we are left in bitterness.
ನೀವು ಕಹಿತನದಲ್ಲಿ ಬಿಡಲ್ಪಟ್ಟಿದ್ದೀರಾ.
Maybe your family members have also treated you that way.
ನಿಮ್ಮ ಕುಟುಂಬ ಸದಸ್ಯರು ಕೂಡ ಅದೇ ರೀತಿಯಾಗಿ ನಿಮ್ಮನ್ನು ನೋಡಿಕೊಂಡಿರಬಹುದು
Maybe because of all this, your heart has gone cold.
ಮತ್ತು ಈ ರೀತಿಯಾಗಿ ನಿಮ್ಮ ಹೃದಯ ಈತಿರಬಹುದು,
Cold and bitter.
ಬಹಳ ತಣ್ಣಗೆ ಮತ್ತು ಕಹಿತನದಲ್ಲಿರಬಹುದು.
Maybe you've also decided to live for revenge.
ಮುಯಿ ತೀರಿಸುವುದಕ್ಕಾಗಿ ನೀವು ಅಂಥ ಜೀವನ ಜೀವಿಸುತ್ತೇನೆ ಎಂದು ಅಂದುಕೊಂಡಿರಬಹುದು.
Living your life out of revenge to your parents.
ನಿಮ್ಮ ತಂದೆ ತಾಯಿಗಳಿಗೆ ಮುಯಿ ತೀರಿಸುವುದಕ್ಕಾಗಿ ಜೀವಿಸುತ್ತಿರಬಹುದು.
To take revenge against somebody.
ಬೇರೆ ಯಾರೋ ಅವರ ಜೀವಿತಕ್ಕಾಗಿ ಸೇಡು ತೀರಿಸಿಕೊಳ್ಳಲು ಜೀವಿಸುತ್ತಿರಬಹುದು.
And you've decided, I will not love anybody anymore.
ಇನ್ನು ಮುಂದೆ ನಾನು ಯಾರನ್ನು ಪ್ರೀತಿಸುವುದಿಲ್ಲ ಎಂದು ನೀವು ತೀರ್ಮಾನಿಸಿರಬಹುದು
Living a life of hatred.
ಮತ್ತು ದ್ವೇಷದ ಜೀವನ ನಡೆಸುತ್ತಿರಬಹುದು.
Hating people.
ಜನರನ್ನು ದ್ವೇಷಿಸುವುದು, ದ್ವೇಷದ ಜೀವಿತ,
Hating life. This is what the root of bitterness does.
ಇದುವೇ ಕಹಿತನದ ಮೂಲ ಮಾಡುವಂಥದ್ದು.
Changes us into a person who is not of God.
ನಮ್ಮನ್ನು ಬದಲಾಯಿಸುತ್ತದೆ ಮತ್ತು ದೇವರಿಂದ ಅಲ್ಲದ ವ್ಯಕ್ತಿಯಾಗಿ ಅದು ಬದಲಾಯಿಸುತ್ತದೆ.
You might ask today, my friends,
ಇಂದು ನನ್ನ ಸ್ನೇಹಿತರೇ, ನೀವು ಕೇಳಬಹುದು,
why has not God given me love in my life?
ನನ್ನ ಜೀವಿತದಲ್ಲಿ ಯಾಕೆ ದೇವರು ಪ್ರೀತಿಯನ್ನು ಕೊಡಲಿಲ್ಲ?
Why has He left me to go in this path of bitterness?
ಈ ಕಹಿತನದ ಮಾರ್ಗದಲ್ಲಿ ನಡೆಯುವಂತೆ ಯಾಕೆ ನನ್ನನ್ನು ಬಿಟ್ಟು ಹೋಗಿದ್ದಾನೆ?
Why has He not given anybody to help me?
ನನಗೆ ಸಹಾಯ ಮಾಡಲು ಯಾಕೆ ದೇವರು ಯಾರನ್ನೂ ಕೊಡಲಿಲ್ಲ?
For us, my friend,
ನಮಗೋಸ್ಕರ ಸ್ನೇಹಿತರೇ, ದೇವರ ಮಕ್ಕಳಾಗಿದ್ದೇವೆ.
who are the children of God, God also sometimes allows us to walk that path
ಆ ಮಾರ್ಗದಲ್ಲಿ ದೇವರು ನಮಗೆ ನಡೆಯುವಂತೆ ಕೆಲವು ಸಾರಿ ಅನುಮತಿಸುತ್ತಾನೆ.
of not getting anything back from this world,
ಈ ಲೋಕದಿಂದ ನಾವು ಏನು ಪಡೆಯುವುದಕ್ಕೆ ನಾವು ಹೋಗುತ್ತಿಲ್ಲ.
not having anybody to help us.
ನಮಗೆ ಸಹಾಯ ಮಾಡಲು ಯಾರೂ ಇಲ್ಲದ ಸಮಯದಲ್ಲಿ
If He gives everybody to love you, everybody to take care of you,
ಎಲ್ಲರೂ ನಿಮ್ಮನ್ನು ಪ್ರೀತಿಸಲು ಮತ್ತು ನೋಡಿಕೊಳ್ಳಲು ಆ ರೀತಿಯಾಗಿ ದೇವರು ಕೊಟ್ಟರೆ,
won't we as human beings forget Him and run away from Him and chase after those people?
ಮನುಷ್ಯರಾದ ನಾವು ನಾವು ಆತನನ್ನು ಮರೆತು ಮನುಷ್ಯರ ಹಿಂದೆ ಹೋಗುವುದಿಲ್ಲವೋ?
We will never look to him.
ನಾವು ಆತನಿಗೆ ಎಂದಿಗೂ ನೋಡುವುದಿಲ್ಲ
We will only depend on man,
ಮತ್ತು ಮನುಷ್ಯನ ಮೇಲೆ ನಾವು ಆತುಕೊಳ್ಳುವವರಾಗುತ್ತೇವೆ
on help from this world.
ಮತ್ತು ಈ ಲೋಕದಿಂದ ಸಹಾಯ ಪಡೆಯುವಂಥವರಾಗುತ್ತೇವೆ.
But no, my friend, He takes us through this path
ಇಲ್ಲ ನನ್ನ ಸ್ನೇಹಿತರೇ, ಈ ಮಾರ್ಗದ ಮೂಲಕವಾಗಿ ಆತ ನಮ್ಮನ್ನು ತೆಗೆದುಕೊಂಡು ಹೋಗುತ್ತಾನೆ
and shows that He is the only one we can trust.
ಮತ್ತು ಆತನೇ ನಂಬಿಗಸ್ತನು ಎಂದು ತೋರಿಸಲು ಇಷ್ಟಪಡುತ್ತಾನೆ.
He shows us the heart of man.
ಮನುಷ್ಯನ ಹೃದಯ ಆತನು ತೋರಿಸುತ್ತಾನೆ,
He shows us the world.
ಲೋಕವನ್ನು ತೋರಿಸುತ್ತಾನೆ
And He shows us that He is the only one we can trust.
ಮತ್ತು ಆತನೊಬ್ಬನನ್ನೇ ನಾವು ಭರವಸೆ ಇಡಬೇಕು ಎಂದು ತೋರಿಸುತ್ತಾನೆ.
In John eleven thirty-five, Jesus wept.
ಯೋಹಾನ ಹನ್ನೊಂದು ಮೂವತ್ತೈದರಲ್ಲಿ ಯೇಸು ಅತ್ತನು.
When his friend Mary came and cried that her brother Lazarus had died,
ಆತನ ಸ್ನೇಹಿತೆ ಮರಿಯಳು ಬಂದು ಅತ್ತಾಗ ಲಾಜರನು ಸತ್ತು ಹೋಗಿದ್ದಾನೆ ಎಂದು ಹೇಳಿದಾಗ ಯೇಸು ಅತ್ತರು.
Jesus wept. He feels for our heart
ನಮ್ಮ ಹೃದಯಕ್ಕಾಗಿ ಆತನು ಅನುಕಂಪ ಹೊಂದುತ್ತಾನೆ.
and He sees that bitterness we are carrying.
ನೀವು ಹೊತ್ತುಕೊಂಡು ಹೋಗುವ ಆ ಕಹಿತನವನ್ನು ನೋಡುತ್ತಾನೆ, ನಮ್ಮೊಂದಿಗೆ ಅಳುತ್ತಾನೆ.
He cries with us. He will turn your bitterness away.
ದೇವರು ನಿಮ್ಮ ಕಹಿತನವನ್ನು ದೂರ ಮಾಡುತ್ತಾನೆ.
He will bring love from all sides
ಎಲ್ಲ ಕಡೆಗಳಿಂದ ಪ್ರೀತಿಯನ್ನು ಆತನು ತರುತ್ತಾನೆ.
and place your love upon Him.
ತನ್ನ ಮೇಲೆ ಪ್ರೀತಿಯನ್ನು ಆತನು ಇಡುತ್ತಾನೆ.
He will teach your heart to love Jesus alone.
ಯೇಸುವನ್ನೇ ಮಾತ್ರ ನೀವು ಪ್ರೀತಿಸಬೇಕೆಂದು ನಿಮಗೆ ಬೋಧಿಸುತ್ತಾನೆ.
Everything will flow from that.
ಅದರಿಂದ ಎಲ್ಲವೂ ಹರಿಯಲ್ಪಡುತ್ತದೆ.
Today we are going to receive a heart full of love for Jesus.
ಯೇಸುವಿಗೋಸ್ಕರ ಪೂರ್ಣ ಪ್ರೀತಿಯುಳ್ಳ ಹೃದಯ ಇಂದು ನಾವು ಹೊಂದಲಿದ್ದೇವೆ
And His love is going to fill our heart.
ಮತ್ತು ಆತನ ಪ್ರೀತಿ ನಮ್ಮ ಹೃದಯ ತುಂಬುವುದು
And we are going to forget about all our past,
ಮತ್ತು ನಮ್ಮ ಎಲ್ಲ ಗತಕಾಲ ನಾವು ಮರೆಯುತ್ತೇವೆ, ಎಲ್ಲ ನೋವು.
all the pain, as we experience the full love of Jesus.
ನಾವು ಯೇಸುವಿನ ಪೂರ್ಣ ಪ್ರೀತಿಯನ್ನು ಅನುಭವಿಸುವಾಗ
You will say, that is enough for me.
ಅದು ನನಗೋಸ್ಕರ ಸಾಕು ಎಂದು ನಾವು ಹೇಳುತ್ತೇವೆ.
That is enough for me.
ನನಗೋಸ್ಕರ ಅದು ಸಾಕು.
So today, shall we seek this new heart from Jesus?
ಯೇಸುವಿನಿಂದ ಈ ಹೊಸ ಹೃದಯ ಇಂದು ನಾವು ಹುಡುಕೋಣವೇ.
New heart from the Lord.
ಕರ್ತನಿಂದ ಹೊಸ ಹೃದಯ,
He is going to remove every pain.
ಎಲ್ಲ ನೋವನ್ನು ಆತನು ತೆಗೆದುಹಾಕುತ್ತಾನೆ.
He also showed me that some of you are going through bitterness because of the sinful habit.
ಕೆಲವರು ನಿಮ್ಮಲ್ಲಿ ಪಾಪದ ಚಟಗಳಿಂದ ಕಹಿತನಕ್ಕೆ ಒಳಗಾಗಿದ್ದೀರಿ ಎಂದು ದೇವರು ನನಗೆ ತೋರಿಸುತ್ತಿದ್ದಾರೆ.
It might seem so comforting.
ಅದು ಬಹಳ ಆರಾಮದಾಯಕವೆಂದು ನೀವು ಅಂದುಕೊಳ್ಳುತ್ತಿರಬಹುದು.
You might get so many friends to enjoy those habits with.
ಆ ಚಟಗಳನ್ನು ಆನಂದಿಸುವುದಕ್ಕೆ ನೀವು ಬಹಳ ಗೆಳೆಯರನ್ನು ಹೊಂದುತ್ತಿರಬಹುದು.
It might seem to give happiness in your life.
ನಿಮ್ಮ ಜೀವಿತದಲ್ಲಿ ಅದು ಸಂತೋಷ ಕೊಡುತ್ತದೆ ಎಂದು ನೀವು ಅಂದುಕೊಳ್ಳುತ್ತಿರಬಹುದು.
But whatever the devil gives is only temporary, my friend.
ಆದರೆ ನನ್ನ ಸ್ನೇಹಿತರೆ, ಸೈತಾನನು ಕೊಡುವಂಥದ್ದು ಅದು ತಾತ್ಕಾಲಿಕವಾದದ್ದು.
When He removes all that,
ಅದನ್ನು ಆತನು ಎಲ್ಲವನ್ನು ಮುಗಿಸಿದಾಗ
He will reveal all the damage He has done to our life.
ನಮ್ಮ ಜೀವಿತಕ್ಕೆ ಅವನು ಮಾಡಿದಂಥ ಎಲ್ಲ ನಾಶನ ಪ್ರಕಟಿಸುತ್ತಾನೆ.
All the damage that these evil habits bring.
ಈ ಕೆಟ್ಟ ಚಟಗಳು ತರುವಂತಹ ಎಲ್ಲ ನಾಶನಗಳು,
Because sin only brings death.
ಯಾಕೆಂದರೆ ಪಾಪ ಮರಣವನ್ನು ಮಾತ್ರ ತರುತ್ತದೆ, ಮರಣವನ್ನು ತರುತ್ತದೆ.
Only brings death. Only death remains in our heart,
ನಮ್ಮ ಹೃದಯದಲ್ಲಿ ಮರಣ ಮಾತ್ರ ಇರುತ್ತದೆ.
in our body, from all these bad habits.
ನಮ್ಮ ಶರೀರದಲ್ಲಿ ಈ ಎಲ್ಲ ಕೆಟ್ಟ ಚಟಗಳಿಂದ
But today, Jesus wants to release us from these bad habits.
ಇಂದು ಯೇಸು ಈ ಎಲ್ಲ ಕೆಟ್ಟ ಚಟಗಳಿಂದ ನಮ್ಮನ್ನು ಬಿಡಿಸಲು ಇಷ್ಟಪಡುತ್ತಾರೆ.
And He said, some of you are experiencing bitterness without any hope in your life.
ನಿಮ್ಮ ಜೀವಿತದಲ್ಲಿ ಯಾವ ನಿರೀಕ್ಷೆ ಇಲ್ಲದೆ ಕೆಲವರು ನೀವು ಕಹಿತನವನ್ನು ಅನುಭವಿಸುತ್ತಿದ್ದೀರಿ.
Lost hope because of your wanderings.
ನೀವು ಹಾಗೆ ತಿರುಗಾಡುತ್ತಾ ಇರುವುದರಿಂದ ನಿರೀಕ್ಷೆಯನ್ನು ಕಳೆದುಕೊಂಡಿದ್ದೀರಿ.
Wandering without a job.
ಆನಂದವಿಲ್ಲದೆ ತಿರುಗಾಡುತ್ತಿದ್ದೀರಿ.
Wandering without a life partner.
ಜೀವಿತದಲ್ಲಿ ಮಾರ್ಗವಿಲ್ಲದೆ ಹೋಗುತ್ತಿದ್ದೀರಿ.
Wandering without knowing what purpose you're meant for.
ನಿಮ್ಮ ಜೀವಿತದಲ್ಲಿ ಯಾವ ಉದ್ದೇಶವಿದೆ ಎಂದು ತಿಳಿಯದೇ ಹೋಗುತ್ತಿದ್ದೀರಿ.
Wandering with nothing giving you peace.
ಯಾವುದು ಸಮಾಧಾನ ಕೊಡದೆ ನೀವು ಜೀವಿಸುತ್ತಿದ್ದೀರಿ.
Following people around everywhere.
ಎಲ್ಲರನ್ನು ನೀವು ಹಿಂಬಾಲಿಸುತ್ತಾ
Trying to fit in with them.
ಅದರಲ್ಲಿಯೇ ಸರಿ ಹೊಂದುವುದಕ್ಕಾಗಿ
Wandering and wandering without hope.
ನಿರೀಕ್ಷೆ ಇಲ್ಲದೆ ತಿರುಗಾಡುತ್ತಿದ್ದೀರಿ.
Your life going aimlessly.
ನಿಮ್ಮ ಜೀವಿತ ಗುರಿಯಿಲ್ಲದೆ ಸಾಗುತ್ತಿದೆ.
Maybe that has brought you bitterness in your heart.
ಅದು ನಿಮ್ಮ ಹೃದಯದಲ್ಲಿ ಕಹಿತನ ತಂದಿರಬಹುದು.
What am I doing, Lord?
ನಾನು ಏನು ಮಾಡುತ್ತಿದ್ದೇನೆ ಕರ್ತನೆ?
Why am I here for?
ಯಾಕೆ ನಾನಿಲ್ಲಿದ್ದೇನೆ?
But God says in Jeremiah twenty-nine eleven,
ಕರ್ತನು ಹೇಳುತ್ತಾನೆ ಯೆರೆಮೀಯ ಇಪ್ಪತ್ತೊಂಬತ್ತು ಹನ್ನೊಂದರಲ್ಲಿ,
I have plans for you
ನಿಮಗೋಸ್ಕರ ಯೋಜನೆ ಇಟ್ಟಿದ್ದೇನೆ, ನಿಮಗೆ ಅಭಿವೃದ್ಧಿಪಡಿಸಲು,
to prosper you, to give you a hope and a future.
ನಿಮಗೆ ಭವಿಷ್ಯ ಮತ್ತು ನಿರೀಕ್ಷೆ ಕೊಡಲು.
God's plans are coming to be fulfilled as you seek Him.
ನೀವು ಆತನನ್ನು ಹುಡುಕುವಾಗ ಆತನ ಯೋಜನೆಗಳು ನಿಮ್ಮಲ್ಲಿ ನೆರವೇರುತ್ತವೆ.
It will be perfected in your life.
ನಿಮ್ಮ ಜೀವಿತದಲ್ಲಿ ಅವು ಪರಿಪೂರ್ಣವಾಗುತ್ತವೆ.
He will remove the sin which is destroying your life.
ನಿಮ್ಮ ಜೀವಿತ ಹಾಳು ಮಾಡುವ ಪಾಪವನ್ನು ತೆಗೆದುಹಾಕುತ್ತಾನೆ.
Give your heart new hope
ನಿಮ್ಮ ಹೃದಯಕ್ಕೆ ಹೊಸ ನಿರೀಕ್ಷೆ ಕೊಡುತ್ತಾನೆ.
over the new way He is creating.
ಆತನು ಸೃಷ್ಟಿ ಮಾಡುವ ಹೊಸ ಮಾರ್ಗದಲ್ಲಿ
Remove all the hurt that you've experienced in this world
ಮತ್ತು ಈ ಲೋಕದಲ್ಲಿ ನೀವು ಅನುಭವಿಸುವ ಎಲ್ಲ ನೋವುಗಳನ್ನು ಆತನು ತೆಗೆದುಹಾಕುತ್ತಾನೆ
and give you His love.
ಮತ್ತು ಆತನ ಪ್ರೀತಿ ಕೊಡುತ್ತಾನೆ.
His love.
ಆತನ ಪ್ರೀತಿ
He's going to do all these things for us right now.
ಈಗಲೇ ಎಲ್ಲ ಕಾರ್ಯಗಳು ಆತನು ನಮಗೋಸ್ಕರ ಮಾಡುತ್ತಾನೆ.
Shall we submit this heart to the one person who understands,
ನಮ್ಮನ್ನು ಅರ್ಥ ಮಾಡಿಕೊಳ್ಳುವ ಒಬ್ಬ ವ್ಯಕ್ತಿಗೆ ಈ ಹೃದಯವನ್ನು ಅರ್ಪಿಸಿಕೊಡೋಣವೇ?
who weeps along with us,
ನಮ್ಮೊಂದಿಗೆ ಅಳುವಂತಹ ಆ ಕರ್ತನಿಗೆ.
who is here to deliver us also.
ಆತನು ನಮ್ಮನ್ನು ಬಿಡುಗಡೆ ಮಾಡಲು ಬಯಸುತ್ತಾನೆ.
Comfort us and deliver us.
ನಮ್ಮನ್ನು ಧೈರ್ಯಪಡಿಸಿ ನಮಗೆ ಬಿಡುಗಡೆ ಮಾಡು.
Who's here to give you a new beginning,
ಹೊಸ ಪ್ರಾರಂಭ ಕೊಡಲು ಆತನು ಇಲ್ಲಿದ್ದಾನೆ.
washing your heart with His blood.
ತನ್ನ ರಕ್ತದಿಂದ ನಿಮ್ಮ ಹೃದಯ ತೊಳೆಯುತ್ತಿದ್ದಾನೆ.
Something new is happening.
ಏನೋ ಹೊಸದು ಅಲ್ಲಿ ನಡೆಯುತ್ತಿದೆ,
Something new is being created.
ಹೊಸದು ಅಲ್ಲಿ ಸೃಷ್ಟಿಯಾಗುತ್ತಿದೆ.
Something new is entering your heart.
ನಿಮ್ಮ ಹೃದಯದಲ್ಲಿ ಹೊಸತನ ಪ್ರವೇಶ ಮಾಡುತ್ತಿದೆ.
The old things are passing away.
ಎಲ್ಲ ಹಳೆಯ ಕಾರ್ಯಗಳು ಹೋಗುತ್ತಿವೆ,
The sorrow is leaving.
ದುಃಖಗಳು ಹೊರಟು ಹೋಗುತ್ತಿವೆ,
The heaviness is leaving.
ಭಾರ ಹೊರಟು ಹೋಗುತ್ತಿದೆ, ಕಹಿತನ ಹೊರಟು ಹೋಗುತ್ತಿದೆ, ಚಿಂತೆಗಳು ಬಿಟ್ಟು ಹೋಗುತ್ತಿವೆ, ಕೋಪ ಬಿಟ್ಟು ಹೋಗುತ್ತಿದೆ,
The bitterness is leaving. The worries are leaving. The anger is leaving. The sinful pleasures are leaving.
ಪಾಪದ ಭೋಗಗಳು ಬಿಟ್ಟು ಹೋಗುತ್ತಿವೆ,
The hopelessness is leaving.
ನಿರೀಕ್ಷೆ ಇಲ್ಲದಿರುವಿಕೆ ಹೋಗುತ್ತಿದೆ, ಏಕಾಂಗಿತನ ಹೋಗುತ್ತಿದೆ.
The loneliness is leaving. Whatever the bitter, bitterness has brought,
ಯಾವುದು ಆ ಕಹಿತನ ತಂದಿದೆಯೋ
God is removing it and making you a person filled with Jesus.
ಅದು ಎಲ್ಲ ತೆಗೆದು ಹಾಕುತ್ತಿದ್ದಾರೆ. ಯೇಸು ತುಂಬಲ್ಪಟ್ಟ ಜೀವಿತ ದೇವರು ಮಾಡುತ್ತಿದ್ದಾರೆ.
Filled with Jesus.
ಯೇಸುವಿನಿಂದ ತುಂಬಲ್ಪಟ್ಟ ಜೀವಿತ.
He's here right now.
ಆತನು ಈಗಲೇ ಇಲ್ಲಿದ್ದಾನೆ, ಇಲ್ಲಿದ್ದಾನೆ,
Right now. Entering into every heart.
ಪ್ರತಿ ಹೃದಯದಲ್ಲಿ ಪ್ರವೇಶಿಸುತ್ತಿದ್ದಾನೆ.
Every open heart.
ಪ್ರತಿ ತೆರೆದ ಹೃದಯದಲ್ಲಿ,
Every heart crying for Jesus.
ಪ್ರತಿ ಹೃದಯ ಯೇಸುವಿಗಾಗಿ ಕೂಗುತ್ತಿದೆ.
Come into our heart, Lord.
ಕರ್ತನಾದ ಯೇಸುವೆ, ನಮ್ಮ ಒಳಗಡೆ ಬಾ, ನಮ್ಮ ಹೃದಯದಲ್ಲಿ ಬಾ ಕರ್ತನೆ, ಒಳಗಡೆ ಆಹ್ವಾನಿಸಿರಿ.
Come into our heart, Lord. Invite him in. Oh, great love is coming.
ದೊಡ್ಡ ಪ್ರೀತಿ ಬರುತ್ತಿದೆ.
You might have lost the love of this world,
ಈ ಲೋಕದ ಪ್ರೀತಿ ನೀವು ಕಳೆದುಕೊಂಡಿರಬಹುದು,
but you're receiving the love of the Almighty God,
ಆದರೆ ಸರ್ವಶಕ್ತನ ಪ್ರೀತಿ ನೀವು ಹೊಂದುತ್ತಲಿದ್ದೀರಿ.
the greatest love giver.
ದೊಡ್ಡ ಪ್ರೀತಿ ಕೊಡುವಾತನು
Jesus is entering with love.
ಯೇಸು ಪ್ರೀತಿಯಿಂದ ಪ್ರವೇಶಿಸುತ್ತಿದ್ದಾರೆ.
Love your children, Lord.
ನಿನ್ನ ಮಕ್ಕಳನ್ನು ಪ್ರೀತಿಸು ಕರ್ತನೆ.
Take away all this feeling of bitterness,
ಈ ಎಲ್ಲ ಕಹಿತನದ ಅನುಭವ ತೆಗೆದುಹಾಕು,
all the depression.
ಎಲ್ಲ ಒತ್ತಡ ತೆಗೆದುಹಾಕು.
It's leaving.
ಅದು ಹೋಗುತ್ತಿದೆ.
Thank you, Jesus.
ಯೇಸುವೇ ವಂದನೆ.
You're working in our heart.
ನಮ್ಮ ಹೃದಯದಲ್ಲಿ ನಡೆಯುತ್ತಾ ಇದ್ದಿ.
God is working in your heart.
ಕರ್ತನು ನಿಮ್ಮ ಹೃದಯದಲ್ಲಿ ನಡೆಯುತ್ತಿದ್ದಾನೆ.
Brand new heart, filled with the love of Jesus, filled with joy.
ಹೊಸ ಹೃದಯ, ಯೇಸುವಿಂದ ಪ್ರೀತಿಯಿಂದ ತುಂಬಲ್ಪಟ್ಟ ಹೃದಯ, ಆನಂದವಿದೆ.
No more waiting.
ಇನ್ನು ಮುಂದೆ ಕಾಯುವಿಕೆ ಬೇಡ.
Bless them, Lord.
ಅವರನ್ನು ಆಶೀರ್ವಾದ ಮಾಡು, ಆಶೀರ್ವದಿಸು.
Bless them, Lord. Oh, your love is great.
ಕರ್ತನೇ, ನಿನ್ನ ಪ್ರೀತಿ ದೊಡ್ಡದು,
Your love is wonderful.
ನಿನ್ನ ಪ್ರೀತಿ ಅದ್ಭುತಕರವಾದದ್ದು.
We receive your miracle working power.
ನಿನ್ನ ಅದ್ಭುತ ಶಕ್ತಿ ಹೊಂದಿಕೊಳ್ಳುತ್ತೇವೆ.
All that your children are asking right now,
ಈಗಲೇ ನಿನ್ನ ಮಕ್ಕಳು ಕೇಳುತ್ತಿದ್ದಾರೆ, ಅವರಿಗಾಗಿ ಅನುಗ್ರಹ ಮಾಡು ಕರ್ತನೆ, ಅವರಿಗಾಗಿ ಅನುಗ್ರಹ ಮಾಡು.
provide for them, Lord. Provide for them, Lord. Make their heart glad.
ಅವರ ಹೃದಯ ಆನಂದ ಪಡುವಂತೆ ಮಾಡು.
Give them more than they can imagine.
ಅವರಿಗೆ ಬೇಕಾಗಿದ್ದಕ್ಕಿಂತ ಹೆಚ್ಚಾಗಿ ಕೊಡು.
Let them be a blessing to other people,
ಬೇರೆ ಜನರಿಗೆ ಅವರು ಆಶೀರ್ವಾದವಾಗಲಿ,
a blessing in this world.
ಈ ಲೋಕದಲ್ಲಿ ಆಶೀರ್ವಾದವಾಗಿರಲಿ.
Serve you together and follow you as a family.
ಕುಟುಂಬವಾಗಿ ಒಟ್ಟಾಗಿ ನಿನ್ನನ್ನು ಹಿಂಬಾಲಿಸುವಂತೆ ಮಾಡು.
Great joy, great joy.
ದೊಡ್ಡ ಆನಂದ, ದೊಡ್ಡ ಆನಂದ.
We give you the glory, Lord.
ಕರ್ತನೇ, ಎಲ್ಲ ಮಹಿಮೆ ನಿನಗೆ ಕೊಡುತ್ತೇವೆ.
We praise you in Jesus' name.
ನಿನ್ನನ್ನು ಸ್ತುತಿಸುತ್ತೇನೆ ಯೇಸುವಿನ ನಾಮದಲ್ಲಿ, ಆಮೇನ್.
Amen.